ಹಾ ಕುಮೀರಿ ಮಾತಾಡ್ಬೇಕಂತೆ ಓಲ್ಡಲ್ಲಿ ಅವ್ನೆ ಹಾ ಹಾ ಮಾಡಿದ್ದ ಈಗ ಮಾತಾಡ್ಬೇಕು ಸ್ವಾಮಿಗಳ ಹತ್ರ ಅಂತ ಕಾನ್ಫರೆನ್ಸ್ ಕಾನ್ಫನ್ ಸಾಕ್ಲಾ ಹ್ಮ್ ಪರ್ವಾಗಿಲ್ ನೀವೇ ಮಾತಾ ಪರವಾಗಿಲ್ಲ ನಾನು ಇವಾಗ ಹೇಳಿದಿನಿ ಹ್ಮ್ ಏನ್ ಹಂಗೇನ್ ಮಾತಾಡಲ್ಲ ಸ್ವಾಮಿಗಳ ತರಾನೇ ಮಾತಾಡ್ತೀನಿ ಅಂತ ಆಯ್ತು ಇರು ಅಂತ ಹೇಳ್ದೆ ಹಾಕ್ತಿರವ್ ಸರಿಪೂರ್ತಿ ನಾಯ್ಕನಾ ಗುರುಗ್ಳ ಅವ್ರೆ ಹಲೋ ಸಮೀನ್ ನಮಸ್ತೆ ಏನಪ್ಪಾ ನೀನ್ ಬೆಂಕಿ ಅನಿಸ್ತಾ ಇದೆಯಲ್ಲ ಅನ್ಸಿರೋ ಬೆಂಕಿಗೆ ಆನಂದವಾಗಿರ್ತೀವಿ ಆದ್ರೆ ಆನಂದ್ ಗುರುಜಿ ಅವ್ರಿಗೆ ಇದೇ ಹೊಸದೇನಲ್ಲ ನನಗೆ ಸಾಕಷ್ಟು ಜನ ಬೀದಿಕ್ ಬಿದ್ದಿರೋರು ಹಿಂದೆ ಬಿದ್ದಿರೋರು ನಾನು ಸುಮಾರು ನರಿಗಳನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ ಆದ್ರೆ ನೀನ್ ಇದೇ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ನೀನ್ ಒಬ್ಬ ವಿದ್ಯಾವಂತ ನಾನು ಮೊದಲನೇ ಸರ್ತಿ ನೋಡಿದಾಗ ನೀನ್ ಬಂದು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ದಲ್ಲ ಅವಾಗೊಬ್ಬ ಸಂಸ್ಕಾರ ಅಂತ ಅನ್ಕೊಂಡಿದ್ದೆ ಸಂಸ್ಕಾರ ಚೆನ್ನಾಗ್ ತೋರಿಸಿದೆ ನೀನು ಬಿಡ್ರಿ ಏನಿಲ್ಲ ಮಾತಾಡ್ಬೇಕು ಅಂತ ಬಯಸ್ದ ನನ್ನಿಂದ ಇಷ್ಟು ನೀನ್ ಯೋಚನೆ ಮಾಡು ನೀನು ಬಂದ್ ನೋಡಿದ್ಯಾ ಇಷ್ಟು ಜನ ಭಕ್ತರು ಊಟ ಮಾಡ್ಕೊಂಡು ಹೋಗೋ ಸ್ಥಳ ಇದು ಹ್ಮ್ ಎಲ್ಲೆಲ್ಲಿಂದ ಮೂಲ ಮೂಲೆಯಿಂದ ರಾಜ್ಯದ ಮೂಲ ಮೂಲೆಯಿಂದ ಬಂದು ಇಲ್ಲಿ ಪ್ರಸಾದ ತಿನ್ಕೊಂಡು ಹೋಗ್ತಾರೆ ಇನ್ನೂ ನಿನ್ ಕೈ ಸಾಧ್ಯವಾದ್ರೆ ಸ್ವಾಮಿ ನಾನು ನಿಮ್ ಜೊತೆ ಇರ್ತೇನೆ ನಮ್ಗೂ ಒಂದ್ ಸಂತೋಷ ಯಾಕೆಂದ್ರೆ ಇಂತ ಒಂದ್ ಒಳ್ಳೆ ಕೆಲಸ ಮಾಡ್ತಿದ್ರಿ ನನ್ನಿಂದ ಏನಾಗ್ಬೇಕು ಅಥವಾ ನಿಮ್ ನನ್ ಜೊತೆಲಿ ಇದ್ರೆ ನಂಗೇನಾದ್ರೂ ಬೇರೆ ಅನುಕೂಲ ಆಗತ್ತೆ ಸ್ವಾಮೀಜಿ ಈ ಮಾತು ಹೇಗಿದೆ ಈ ತರ ನನ್ನ ಅಯ್ಯೋ ಅನ್ಸೋದ್ರಲ್ಲಿ ನಿಂ ಏನಪ್ಪಾ ಪುಣ್ಯ ನಾನು ಅಯ್ಯೋ ಅಂದ್ರೆ ದೇವ್ರ ಮುಂದೆ ಹೋಗಿ ನಿಂತ್ಕೊಂಡು ಒಂದ್ ಕರ್ಪೂರ ಅನ್ಸಿದ್ರೆ ನಿಮ್ಗೆ ಅದ್ ಬಂದಿರೋ ಭಾಗ್ಯ ಏನಪ್ಪಾ ಯೋಚನೆ ಮಾಡ ಎಲ್ಲಾ ಕಡೆ ನೋಡು ಕೈ ಎಲ್ಲಾ ಕಡೆ ಕೈಯಿಡೋ ಎಲ್ಲಾ ಕಡೆನೂ ನಮ್ಗೆ ಹೊಟ್ಟೆ ತುಂಬುತ್ತೆ ಅಂತಲ್ಲ ನಾವು ಧರ್ಮ ಕರ್ಮ ನೋಡ್ಬೇಕಲ್ವಾ ನಿನಗೂ ಮಕ್ಕಳು ಮರಿ ಇದ್ದಾರೆ ತಾನೆ ಹಾ ಇಷ್ಟು ಜನ ಅಯ್ಯೋ ಅನ್ಕೊಂಡ್ ಬಂದು ಅವ್ರು ಬರ್ತಾರೆ ಏನು ಬರೀ ಬೆಂಗಳೂರು ಅನ್ಕೊಂಡ ರಾಜ್ಯದ ಮೂಲ ಮೂಲೆಯಿಂದ ಬರ್ತಾರೆ ಹೋಗ್ಲಿ ನಾನು ಹದಿನೆಂಟು ವರ್ಷ ಈ ಮಾಧ್ಯಮದಲ್ಲಿ ಇದ್ದೇನಲ್ಲ ಒಂದ್ ದಿವಸ ಒಂದ್ ನೆಗೆಟಿವ್ ನೋಡಿದ್ಯಲ್ಲ ಅದ್ಯಾವುದೋ ಕೇಸ್ ಹೆಸಿಡ್ಕೊಂಡು ನನ್ನ ಮೇಲೆ ಹಾಕಿದ್ಯಲ್ಲಪ್ಪ ನೀನು ಅದರದು ಚರಿತ್ರೆ ಗೊತ್ತಾ ನಿನಗೆ ಏನ್ ಕತೆ ಆಗಿತ್ತು ಅದು ಅಂತ ಅದ್ರ ಬಗ್ಗೆ ನಿಮ್ಗೆ ಏನಾದ್ರೂ ಸಂಪೂರ್ಣ ಮಾಹಿತಿ ಇದೆಯಾ ನೀನ ಹತ್ರ ಏಕಾಏಕಿ ಹೊಡೆದ್ ಬಿಡ್ರಿ ಆ ಹೆಣ್ಣು ಮಗಳು ನಾಲ್ಗೆ ಹೋದಾಗ ಮಾತಾಡ್ತಾಳಲ್ಲ ಅವಳು ಅವ್ರ ತಾಯಿ ಹೋಟೆಲ್ ಹುಟ್ಟಿದಳ ಕಂಡೋರ್ ಹೋಟೆಲ್ ಅವಳು ಮಾಡ್ಬೋದು ಆ ಕೆಲ್ಸ ನಾನಂತೂ ದೇವ್ರ ಮುಂದೆ ನಿಂತಿದ್ದೆ ಇದನ್ನೇ ಪ್ರಾರ್ಥನೆ ಮಾಡ್ಕೊಂಡಿದ್ದೇನೆ ನನ್ನ ನೋವನ್ನ ದೇವ್ರ ಮುಂದೆ ಹೇಳ್ಕೊಂಡಿದ್ದೇನೆ ಆದ್ರೆ ಅದು ಒಳ್ಳೇದಾಗಲ್ಲಮ್ಮ ಅದು ಅದು ಯಾವತ್ತೂ ನೋಡು ಒಂದು ವಿಚಾರ ತಿಳ್ಕೊ ಯಾರಿಗ್ ಮಾಡ್ಬೇಕು ಯಾರು ತಡಿಯೋರ್ಗ ಮಾಡಿದ್ರೆ ತಡಿತಾರೆ ಹೋಗಿ ಬ್ರಾಹ್ಮಣನ ಮೇಲೆ ನಿನ್ನ ಗುಬ್ಬಿ ಅಸ್ತ್ರ ಬಿಡೋದು ನಾನು ಎಷ್ಟು ನೊಂದಿರ್ಬೇಕು ನನ್ನ ಹೆಂಡ್ತಿ ಮಕ್ಳು ಎಷ್ಟು ನೊಂದಿದ್ದಾರೆ ಮೂರು ದಿವ್ಸದಿಂದ ಇದು ನಿನ್ನ ಸಭ್ಯತೆ ಅನ್ಸುತ್ತಾ ನಾನು ಮಾಡಿರೋದು ನನಗೆ ಮಾಡಿದ್ದು ಒಂದ್ ದಿವಸ ಆಲೋಚನೆ ಬರ್ಲಿಲ್ವಾ ನಾನು ಒಬ್ಬ ಬ್ರಾಹ್ಮಣನ ಇಷ್ಟ ಅಯ್ಯೋ ಅನಿಸ್ತಿದ್ದೀನಿ ನನಗೆ ಅದರಿಂದ ಕನಿಷ್ಠ ಪಕ್ಷ ನಾಳೆ ದಿವಸ ಬ್ಯಾಂಕ್ ಬ್ಯಾಂಕಲ್ಲಿ ನಿಂತ್ಕೊಳ್ಳೋ ಡಿಪಾಸಿಟ್ ಅಂತ ಬರ್ಲಿಲ್ವಾ ನೀನ್ ಆಲೋಚನೆ ಮಾಡ್ಬೇಕಾಯ್ತಪ್ಪ ನೀನು ಯಾವತ್ತು ನೋಡು ಎಲ್ಲಿ ಕೈ ಹಾಕ್ಬೇಕು ಅಲ್ಲಿ ಹಾಕ್ಬೇಕು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡ್ಬೇಕು ಅದು ನಾನ್ ಬೇಡ ಅಂತ ಹೇಳಲ್ಲ ವೃತ್ತಿ ಧರ್ಮ ಆದ್ರೆ ಕನಿಷ್ಠ ಪಕ್ಷ ದೇವಸ್ಥಾನ ತಿನ್ನೋ ಕಡೆ ಅನ್ನ ನಾವು ಎಲ್ಲಿ ನಿನ್ ತಾಯಿ ನಿನ್ ಹೆಂಡತಿ ಮಕ್ಕಳು ನಿನ್ಗೆ ನೀನ್ ಮದ್ವೆ ಆಗಿದ್ಯಾ ಮದುವೆ ಇಲ್ಲ ಹೋಗ್ಲಿ ನಿನ್ ತಾಯಿ ತಂದೆ ಇದ್ದಾರಪ್ಪ ನಿಂಗೆ ಮತ್ತೆ ನಿನ್ ತಾಯಿ ಅಟ್ಲೀಸ್ಟ್ ನಿನ್ ತಾಯಿನ ನಾನು ಕಾರ್ಯಕ್ರಮ ನಿನ್ ತಾಯಿ ಇಲ್ದಿರೋ ನಿನ್ನ ಅಕ್ಕಪಕ್ಕ ಮನೆಗಳ್ರು ಬೆಳಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆಗೂ ಅಲ್ಲಿ ನಡೆದ್ರೆ ನನ್ ವಾಯ್ಸ್ ಕೇಳ್ಸತ್ತೆ ಯಾರ್ಯಾರ ಮನೆಗಳಲ್ಲಿ ಹೇಗೆ ನನ್ನ ನೋಡ್ತಾರೆ ಆದ್ರೂ ನಿನ್ಗೆ ಜ್ಞಾನ ಬರ್ಲಿಲ್ವ ಏಕಾಕಿ ನನ್ನ ಬೀದಿಗೆ ಇಟ್ಬಿಟ್ಟಲ್ಲ ಹ್ಮ್ ಅದು ನಿನ್ನ ಮಾತಾಡೋ ರೀತಿ ನಿಂದಾದ್ರೂ ಬೇಕು ಆ ಹೆಣ್ಣು ಮಗಳು ಮಾತಾಡೋ ರೀತಿ ನಾನು ಅವನ್ನ ನನ್ನ ನಾನು ಎಷ್ಟೋ ನೋವು ಕೊಟ್ಟಿದ್ದಕ್ಕೆ ತಾನೆ ಅವನ್ನ ನಾನು ಹೋಗಿ ನನ್ಗೆ ಕೋರ್ಟ್ ಇಳಿಸ್ಬೇಕಾಯ್ತು ಕೊನೆಗೆ ನಾನೇ ಕೋರ್ಟಲ್ ಬಿಡಿಸಿಕೊಂಡ್ಬಂದು ಯಾಕೆ ಬಿಡಿಸ್ದೇಳು ಅವ್ನ್ ಬಂದು ಕೇಳ್ಕೊಂಡಿದ್ದಕ್ಕೆ ನನ್ನ ಹೆಂಡತಿ ಮಕ್ಕಳು ಬೀದಿ ಬೀಳ್ತದ್ರೆ ನನಗೆ ಕಷ್ಟ ಆಗ್ತದೆ ಕೋರ್ಟ್ ಕಲಿಯೋಕ್ ಆಗ್ತಿಲ್ಲ ಅಂದಿದ್ದಕ್ಕೆ ನಾನು ಕೋರ್ಟ್ ಅಲ್ಲಿ ನಿಂತ್ಕೊಳ್ಳಿ ಸ್ವಾಮಿ ಇಡೀ ರಾಜ್ಯದಲ್ಲಿ ನನ್ನ ದೇವರು ಅಂತಾರೆ ಅಂತದ್ ಇವನೊಬ್ಬನ ಮನ್ಸಲ್ಲಿ ಯಾಕೆ ಇವನೊಬ್ಬರ ಫ್ಯಾಮಿಲಿ ಯಾಕೆ ನೋವು ಬರಬೇಕು ಅವ್ನು ನೋವಬಾರದು ಅಂತ ಹೇಳಿಬಿಟ್ಟು ಅವ್ನ್ ಫ್ಯಾಮಿಲಿ ನಾನು ಹೆಂತ ಹೇಳಿದಿನಿ ಆಯ್ತು ಇನ್ನ ಇನ್ನು ಅಲಸೋದು ಬೇಡ ಕೋರ್ಟ್ಗೆ ಅಂತ ಹಾಗೆ ಬಂದು ವಾಪಸ್ ತಗೊಂಡಿರೋದು ಇಲ್ದಿರಲ್ಲ ನಡ್ಸಕ್ ಆಗದಿರಲ್ಲ ಆಪ್ ಸಾರಿ ಆದರೂ ತುಂಬಾ ನೋವು ಕೊಟ್ಟಪ್ಪ ನೀನು ಮೂರ್ತೆ ಹಾ ಹೇಳ್ಕೊಂಡ್ರು ಅವ್ರ ಬಾಧೆ ಗೊತ್ತಾಯಿತಾ ಅವ್ರ ಏನಕ್ಕೆ ಮಾತಾಡಿದ್ರು ಅಂದ್ರೆ ಅವರು ಅಷ್ಟ್ ನೋ ತಿಂದವರೇ ಗಯಾ ಮಾಡ್ಕೊಂಡ ಬಿಡ ಆಯ್ತಾ ಸಮಿಗೆ ಏನು ಮಾಡ್ಲಿ ಸಮನೆ ಅಷ್ಟ್ ನೋಡಪ್ಪ ನೀನು ಏನು ಮಾಡ್ತೀಯಾ ನೋಡು ನಿನಗೆ ಹೀಗೆ ನಾನು ಮುಂದುವರೆಸಿ ನನಗ್ ನಯ್ಯೋ ಅನ್ಸುಬೇಕು ನನಗೆ ನೋವು ಕೊಡ್ಬೇಕು ಅಂತ ಆದರೆ ಅಲ್ಲ ಅನ್ಸುದ್ರು ನಿನಗೆ ಸಂತೋಷ ಆಗತ್ತೆ ನಿನಗೆ ಅದರಿಂದ ಇನ್ನೇನೋ ಅನುಕೂಲ ಆಗುತ್ತೆ ಅಥವಾ ಇದ್ರ ಇದನ್ನಿಂದ್ಕೊಂಡು ಇನ್ನಾರೂ ನಿನ್ ಬ್ಯಾಕ್ ಸಪೋರ್ಟ್ ನಿಂತ್ಕೊಂಡು ಮಾಡ್ಕೊಡ್ತಾರೆ ಅಂದ್ರೆ ನೀನ್ ದೈರವಾಗಿ ಮಾಡು ಬುದ್ಧಿ ಕೊಟ್ಟಾಗ ಮಾಡು ನಾನಂತೂ ನೋಡು ಮಾಡ್ತೀಯ ಅಂತ ನನ್ನ ಹಣೆಯಲ್ಲಿ ದೇವ್ರ ಏನ್ ಅದನ್ನ ಯಾರು ತಪ್ಪಸಕ್ ಆಗಲ್ಲ ಹಾಗೆ ಇದನ್ನೇ ಬುದ್ಧಿ ಕೊಟ್ಟು ಇದ್ರಲ್ಲೇ ಮಾಡಿ ಇನ್ನೊಬ್ಬ ಬ್ರಾಹ್ಮಣ ಇದ್ರಲ್ಲೇ ನೀನ್ ಡಿಪಾಸಿಟ್ ತಗೋಬೇಕು ಅಂದ್ರೆ ಮಾಡು ದೇವ್ರ ಇರ್ಲಿ ನಾನು ಈಗ್ಲೂ ದೇವ್ರ ಮುಂದೆ ಅದನ್ನೇ ಹೇಳ್ತೇನೆ ನೀನ್ ಚೆನ್ನಾಗಿರಪ್ಪ ನೀನು ನಿನ್ ಮನೆಯಲ್ಲಿ ನಿನ್ ತಂದೆ ತಾಯಿ ಎಲ್ಲರೂ ಚೆನ್ನಾಗಿರಲಿ ಒಳ್ಳೆದಾಗ ಸ್ವಾಮಿ ಹಿಂಗೆ ನಮಗೆ ತುಂಬಾ ಈಗ ಮಾಧ್ಯಮ ಅಂದ್ಮೇಲೆ ನಮ್ಗೆ ತುಂಬಾ ಜನ ಕೊಟ್ಟು ಕೊಟ್ಟು ಇದ್ ಹಿಂಗ್ ಹಿಂಗ್ ಇದೆ ಅಂತ ಎಲ್ಲಾ ಕೊಡ್ತಾ ಇರ್ತಾರ ಯಾವ್ದ್ ಮಾಡ್ಬೇಕು ಯಾವ್ದ್ ಬಿಡ್ಬೇಕು ಅಂತ ನಾನು ಒಂದ್ ಮಾತ್ ಹೇಳ ನೀನ್ ಮಾಡು ಯಾರನ್ನ ಮಾಡ್ಬೇಕಪ್ಪ ನೀನ್ ಯೋಚನೆ ಮಾಡು ನಾನೇನ ರಿಯಲ್ ಎಸ್ಟೇಟ್ ಮಾಡ್ತಿದ್ದೀನ ಬಂಡೆ ವ್ಯವಹಾರ ಮಾಡ್ತಿದ್ದೀನ ಅಥವಾ ಒಂದು ಮಾಡಬಾರ್ದು ಕೆಲಸ ಮಾಡ್ತಿದ್ದೀನ ನೀನ್ ಕಂಡಂಗೆ ನೀನು ಮೂರ್ಖ ಅಲ್ಲ ನೀನ್ ವಿದ್ಯಾವಂತ ನೀನೇ ಖುದ್ದಾಗ್ ಬಂದು ನನ್ನ ಆಶ್ರಮದಲ್ಲಿ ಭೇಟಿ ಮಾಡಿದ್ಯಾ ನನ್ನ ಆಶ್ರಮ ಎಲ್ಲ ಶೂಟಿಂಗ್ ಮಾಡಿದ್ಯಾ ಅವಾಗ ಇಲ್ಲಿ ಏನ್ ನಡೀತಿದೆ ಹೇಗಿದೆ ಇಲ್ಲಿ ದೇವಸ್ಥಾನ ಏನಿದೆ ಈ ದೇವಸ್ಥಾನ ಇಲ್ಲಿ ಬರ್ಬೇಕಾದ್ರೆ ಏನ್ ಶ್ರಮಪಟ್ಟು ಮಾಡಿದ್ದಾರೆ ಇದು ನಿನ್ಗೆ ಅರಿವಾಗ್ಲಿಲ್ಲ ಏನಪ್ಪಾ ನೀನೊಬ್ಬ ವಿದ್ಯಾವಂತ ತಾನೆ ಆಮೇಲೆ ನಿನ್ನೆ ಇವತ್ತು ಟಿವಿ ನೋಡ್ದ ನಾನು ಅಂಬೇಡ್ಕರ್ ಬಗ್ಗೆ ಮಾತಾಡೋದು ಏನು ಅಂತ ನೋಡಿದ್ಯಾ ಒಬ್ಬ ದಲಿತರನ್ನು ಸಹಿತ ನನ್ನ ಮನೆಯೊಳಗ ಕೂಡ್ಸ ಮಾತಾಡ್ತೀನಿ ನಾನು ಯಾಕೆ ನಾನು ನನ್ನ ಹತ್ರ ಜಾತಿ ಭೇದ ಇಲ್ಲ ನನಗ್ ಬೇಕಾದ ಎಲ್ಲರೂ ಒಂದೇ ಒಬ್ಬ ದಲಿತರ ಮನೆ ಹೆಣ್ಮ ತೊಂದರೆ ಆಗತ್ತೆ ಅಂದ್ರೆ ಮೊದಲು ನಿಂತ್ಕೊಳ್ಳೋನ್ ನಾನು ಯಾಕೆಂದ್ರೆ ಒಂದ್ ಹೆಣ್ಣಿಗೆ ಸ್ಥಾನಮಾನ ಆಗಿದೆ ಅಂತ ಆದ್ರೆ ಆ ಬಾಯಿ ಹೋದಾಗ ಮಾತಾಡ್ತಾಳಲ್ಲ ಅವಳು ದೇವ್ರ ಒಳ್ಳೇದ್ ಮಾಡ್ತಾನ ಅದೆಲ್ಲವೂ ದೇವ್ರ ಮುಂದೆ ಒಪ್ಸಿದ್ದೇನೆ ಅವಳು ಚೆನ್ನಾಗಿ ಆದ್ರೆ ನೋವು ಮೂರ್ತಿ ನೀನ್ ಮಾಡಿದ್ದು ತುಂಬಾ ದೊಡ್ಡ ಅಪರಾಧ ಮಾಡಿದೆ ಆದ್ರೆ ನಿನಗದ್ ಸರಿ ಅನ್ಸಿರ್ಬೋದು ನನ್ ಮನ್ಸಿಗೆ ಅದ್ ನೋವಿದೆ ಔಷಧಿ ಇರುತ್ತೆ ಸಮಯ ಸಮಸ್ಯೆ ಏನಂದ್ರೆ ತುಂಬಾ ಈಗ ಬನ್ಶಂಕರಿಂದ ಒಡವೆಗಳಿಂದ ಮತ್ತೆ ಲೋಕಾಯುಕ್ತದಿಂದ ಆಮೇಲೆ ಈ ಸೀಡಿಗಳಿಂದ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಿಂದ ಮತ್ತೆ ಈ ಜಮೀನ್ ವಿಚಾರ ಬಟ್ ಏನಾಗುತ್ತೆ ಸಮಯ ಯಾವ್ದಾದ್ರು ಒಂದು ವರದಿ ಸಿಕ್ಕಿದ್ರೆ ವರದಿ ಮಾಡ್ಬೇಕು ಅಂತ ಅಷ್ಟೇನೆ ಏನಪ್ಪ ಕಾರಣ ಇದೇ ತರ ಒಬ್ಬ ಡ್ರೈವರ್ ನನ್ನ ಹಿಂದೆ ಬಂದ ಅವನ್ನ ಅವನು ಎಷ್ಟು ಎಷ್ಟ ನೋವು ತಡೆಯ ಮನುಷ್ಯನ್ ಏನು ಈಗ ನೀನೆ ಆಗ್ಲಿ ನಿನ್ಗೆ ಯಾರು ನೋವು ಕೊಡ್ತಾರೆ ಆಗ ತಡಿತಿಯಾ ಕೊನೆ ಆಪ್ಷನ್ ಏನಿರತ್ತೆ ಹಿಡಿದಾಕ್ಬೇಕು ಅಂತ ಆಪ್ಷನ್ ತಾನೆ ಸಲೀಸಾಗಿ ತಟ್ಟೆಯಲ್ಲಿ ಹಾಲ್ ಹಾಕದೆ ಬೆಕ್ಕ ಬಂದು ಹಾಲು ಕುಡಿಯಕ್ ಬಂದು ಲಬಕ್ ಅಂತ ಹಿಡಿದು ಕೇಸ್ ಮಾಡಿದೆ ಇತ್ತಪ್ಪ ಇದು ನನ್ ಜಾಗದಲ್ಲಿ ಇದ್ರೆ ನೀನು ಅದನ್ನೇ ಮಾಡ್ತೀಯಾ ಇನ್ನು ಅದು ಬಿಟ್ಟು ಆನಂದ್ ಗುರುಜಿ ಕಳ್ಳ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ವ್ಯಭಚಾರ ಮಾಡಿದಾರೆ ಅಂತ ಎಲ್ಲ ಕಂಡಿದ್ಯಾ ಆನಂದ್ ಗುರುಜಿ ಸೆಕ್ಸಿಡಿ ಇದ್ದಿದ್ರೆ ಬ್ಲೂ ಫಿಲಿಮ್ ಇದ್ದಿದ್ರೆ ಬೆಳಗ್ಗೆ ಲೈವ್ ಅಲ್ಲಿ ಕುತ್ಕೊಂಡ್ ಮಾತ್ರ ಹೋಗಿ ಒಂದ್ ಬ್ಲೂ ನಾಳೆ ಈ ಹೊರಗಡೆ ತಲೆ ಇದನ್ನ ಅರ್ಥ ಮಾಡ್ಕೋಬೇಕಮ್ಮ ಆನಂದ್ ಗುರುಜಿ ಅವತ್ತು ಕನ್ನಡಿ ಇವತ್ತು ಕನ್ನಡಿನೇ ಆದ್ರೆ ಆನಂದ್ ಗುರುಜಿ ಸಾಕಷ್ಟು ಹುಳಿಪೇಟ್ ತಿಂದು ನೋವು ತಿಂದಿರೋದ್ರಿಂದ ನೋವು ತಡಿಯಕ್ ಆಗಲ್ಲ ಅಂದಾಗ ತಿರುಗ ಬಿದ್ದಿರ್ತೀವಿ ಆ ತಿರುಗಿ ಬಿಡ್ಲೇಬೇಕು ಎಷ್ಟು ಅಂತ ತಡೀತೇಪ್ಪ ಒಬ್ಬ ಮನುಷ್ಯನ್ ನೋವು ಆದ್ರೆ ಎಷ್ಟು ಅಂತ ತಡಿಬಹುದು ಆ ನೋವು ತಡಿಲಿಕ್ಕೆ ಆಗದಿದ್ದಾಗ ಬಾದೆ ಜೊತೆಗೆ ಆನಂದ್ ಗುರುಜಿ ಸನ್ಯಾಸಿ ಅಲ್ಲಮ್ಮ ಆನಂದ್ ಗುರುಜಿ ಹೆಂಡತಿ ಮಕ್ಳ ಇದ್ದಾರೆ ನಾನು ನೋವು ಪಡೋದು ನೋಡಿ ನನ್ನ ಹೆಂಡತಿ ಮಕ್ಳು ಅಳತಾರೆ ನನ್ನ ಹೆಂಡತಿ ಮಕ್ಳು ಅಳಕ್ ಶುರು ಮಾಡಿದಾಗ ಆ ಪಾದಿ ತಡ್ಕೊಳಕ್ ಆಗಿಲ್ಲ ಅನ್ನ ನಾನೇನ್ ಮಾಡ್ತೇನೆ ನಾನು ತಿರುಗಿಬಿಡ್ತಾ ಇರ್ತೇನೆ ಏನೋ ಸನ್ಯಾಸಿ ಆದ್ರೆ ನನ್ ಏನು ತೊಂದರೆ ಅಂತ ಲಂಗೋಟಿ ಕಿತ್ ಬಿಸಾಕ್ ಹೋಗ್ಬೋದು ನಾನು ಹಂಗಲ್ವಲ್ಲ ನನಗೂ ಸಂಸಾರ ಇದೆಯಲ್ಲಪ್ಪ ಆಮೇಲೆ ಈ ಜಾಗಕ್ಕೆ ಬರ್ಬೇಕಾದ್ರೆ ಈ ಜಾಗದ ಪೂರ್ವಾಪರ ಎಲ್ಲ ನೋಡ್ಕೊಂಡೇ ನಾನು ಬಂದಿರೋದು ನಾನೇನು ಕಳೆತನ ಮಾಡಿ ಬಂದಿಲ್ಲ ಅಥವಾ ಯಾವುದೋ ಗವರ್ಮೆಂಟ್ ಜಾಗದಲ್ಲಿ ಬಂದು ಕೂತಿಲ್ಲ ಅಥವಾ ಯಾರ ತಲೆ ಮೇಲೆ ಬಟ್ಟೆ ಹಾಕಿಲ್ಲಮ್ಮ ನಂದು ಸುಮಾರು ಆಸ್ತಿಗಳು ಮನೆಗಳೆಲ್ಲ ಮಾರ್ಕೊಂಡು ಇಲ್ಲೊಂದು ಸಂಸ್ಥೆ ಮಾಡ್ಬೇಕು ಆಶ್ರಮ ಮಾಡ್ಬೇಕು ಹತ್ ಜನಕ್ಕೆ ಅನುಕೂಲ ಆಗ್ಬೇಕು ನಾನು ಇಲ್ಲಿ ಪ್ರಾರಂಭ ಬಂದಾಗ ಒಂದು ಶನೇಶ್ವರ ಮಹಾಯಾಗ ಮಾಡಿದೆ ಏನ್ ನನ್ನ ಮನೆ ಉದ್ದಾರಕ್ಕೆ ಮಾಡಿದ್ನ ಮೊನ್ನೆ ಒಂದ್ ಶನೇಶ್ವರ ಮಹಾಯಾಗ ಮಾಡಿದೆ ಎಷ್ಟ್ ಜನ ಬಂದ್ರು ಸುಮಾರು ರಾಜ್ಯದಂದು ಒಂದ್ ಇಪ್ಪತ್ತೈದು ಸಾವಿರ ಜನ ಬಂದ್ರು ಆ ಇಪ್ಪತ್ತೈದು ಸಾವಿರದ ನಾನು ದುಡ್ಡು ಮಾಡಿದೀನಿ ಅಂತ ಹೇಳ್ಕೊಟ್ಟು ನೀನು ನನ್ನನ್ನ ಬಹಳ ಅರ್ಥ ಮಾಡ್ಕೋಬೇಕಾಗಿತ್ತು ಬೇರೆ ಅವ್ರ ತರ ನಾನು ಟ್ರೀಟ್ ಮಾಡ್ಬಿಟ್ಟೆ ನೀನು ಅದೇ ಬುದ್ಧಿವಂತನಾಗಿದ್ರೆ

ನಮ್ಮ ಮತ್ತು ಅವರ ಮಧ್ಯದಲ್ಲಿ ವಿಶ್ವಾಸ ಇದೆಯಲ್ಲ ಹಣತಮ್ಮಂದ್ರೆ ಇನ್ನ ಜೋರಾಗಿದ್ದೀನಿ ನಾನು ಹೇಳಿದ್ನಲ್ಲ ನಾನು ಬ್ರಾಹ್ಮಣ ನಾಲ್ಕು ಗೋಡೆ ಮಧ್ಯದಲ್ಲಿ ಅದನ್ನ ಹೊರಗಡೆ ದಾಟಿದ್ರೆ ನನ್ನ ಆಹಾರ ಪದ್ದತಿಗಳನ್ನ ನನ್ನ ಬ್ರಾಹ್ಮಣ ಬಿಟ್ರೆ ಹೊರಗಡೆ ಪ್ರತಿಯೊಂದು ಜಾತಿ ಮನೆಗೂ ನಾನು ಹೋಗಿ ಬರ್ತೀನಿ ಪ್ರತಿಯೊಬ್ಬರನ್ನು ಸ್ವೀಕರಿಸ್ತೀನಿ ಪ್ರತಿಯೊಬ್ಬರನ್ನು ನಾನು ಇಟ್ಟು ನೋಡ್ಕೊಳ್ತೇನೆ ಅಷ್ಟಿಲ್ಲ ಅಂದಿದ್ರೆ ಮೂರ್ತಿ ಆಗಲಿ ಅಥವಾ ಎಷ್ಟೋ ದಲಿತರ ಕುಟುಂಬಕ್ಕಾಗ್ಲಿ ಉತ್ತರ ಕರ್ನಾಟಕದಲ್ಲಿ ಪ್ರತಿ ಮನೇಲೂ ನಾನು ಫೋಟೋ ಇಟ್ಟು ಪೂಜಿಸ್ತಾರೆ ಗೊತ್ತಾ ನಿನಗೆ ಅಷ್ಟು ಬಾಂಧವ್ಯ ಇದೆ ಅಂತದ್ದು ನೀನ್ ಇನ್ನು ಇದನ್ನ ಬೆಳೆಸಿ ನಾನು ನಿಮ್ ಜೊತೆಯಲ್ಲಿ ಇದೀನಿ ಅಂತ ನೀನ್ ಕೈ ಹಾಕಿದ್ರೆ ನೀನ್ ಇನ್ನು ನೀನ್ ಎಲ್ಲೋ ಹೊಟ್ಟು ಹೋಗ್ತಾ ಇದ್ದೇನೆ ಈಗ ನೀವೇ ಇದಕ್ಕೆ ಒಂದು ನೀವೇ ಇದಕ್ಕೆ ಏನಾದ್ರೂ ಒಂದು ಪರಿಹಾರ ಹೇಳ್ಬಿಡಿ ಸ್ವಾಮಿ ನಾನ್ ಏನ್ ಯಾರು ದೊಡ್ಡ ದೊಡ್ಡ ಸ್ವಾಮಿ ನೀನು ವಿದ್ಯಾವಂತ ಇದ್ಯಾ ನಿನಗ್ ನಾನು ಏನ್ ಪರಿಹಾರ ಹೇಳಿ ನಿನಗ್ ಪರಿಹಾರ ಹೇಳುವಂತದಲ್ಲ ನೀನೇ ಯೋಚನೆ ಮಾಡಿ ನಾನು ಹಿಂಗ್ ತೀರ್ಮಾನಗಳು ಹಿಂಗ್ ತಗೊಂಡಿದ್ದೀನಿ ಸ್ವಾಮೀಜಿ ಹಿಂಗಾಗಿದೆ ನೀನ್ ಮುಂದೆ ಏನ್ ಮಾಡ್ಬೇಕು ನಾನು ನಾನ್ ಸರಿಪಡಿಸ್ತೀನಿ ಅಥವಾ ನನ್ನ ನನಗಾಗಿ ಏನು ಮಾಡೋದು ನಾನು ಹೇಳಲ್ಲ ಒಂದ್ ಧರ್ಮದ ಬಗ್ಗೆ ಒಂದ್ ಚಿಂತನೆ ಮಾಡು ನಾಳೆ ನೋಡು ಇವತ್ತು ದೇಹದಲ್ಲಿ ಶಕ್ತಿ ಇದೆ ನೀನ್ ಎದುರುಗಡೆ ಏನ್ ಜನ ಬಂದು ಹೊಡೆದಾಡಬಹುದು ಕಿತ್ತಾಡಬಹುದು ಗಲಡೆ ಮಾಡ್ಬೋದು ನಿನ್ ತಲೆಯಲ್ಲಿ ಬುದ್ಧಿ ಇದೆ ನೀನ್ ಇನ್ನೂ ಇಂತ ನೂರು ಕೇಸುಗಳನ್ನ ಇನ್ನೂ ಹ್ಯಾಂಡಲ್ ಮಾಡಬಹುದು ಆದ್ರೆ ಕೊನೆಗೆ ಒಂದ್ ವೀಕ್ ಆಗಿ ದೇಹ ಮೂಲೆಗ್ ಬಿದ್ದಾಗ ನಮಗೂ ಧರ್ಮ ಕರ್ಮ ಅಂತ ನಮ್ ಬಾಡಿಗೆ ಬರುತ್ತೋ ಇಲ್ವೋ ಅದನ್ನು ಯೋಚನೆ ಮಾಡ್ಬೇಕಲ್ಲಪ್ಪ ನಾವು ಯಾವತ್ತು ದೇಹದಲ್ಲಿ ಬಿಸಿ ರಕ್ತಾನೆ ಇರಲ್ಲ ಈ ವಿಚಾರದಲ್ಲಿ ಯಾವ್ದೋ ಒಂದು ತುಂಬಾ ತುಂಬಾ ಹಿಂದ್ಗಡೆ ಇದ್ದು ತುಂಬಾ ಕೊಟ್ಟವ್ರೆ ಎಲ್ಲಾ ಅಂತವ್ರನ್ನ ನೀನು ಅಂತವ್ರ ಹಿಡಿದು ನೀನ್ ನೋಡಿ ಸ್ವಾಮೀಜಿ ನಿಮ್ ಬಗ್ಗೆ ಹಿಂಗೆಲ್ಲ ಮಾತಾಡ್ತಾರೆ ಇದ್ರ ನ್ಯಾಯ ನ್ಯಾಯಗಳೇನು ಸತ್ಯ ಸತ್ಯತೆಗಳೇನು ಸ್ವಾಮೀಜಿ ನನ್ನಿಂದ ಆದ್ರೆ ಒಂದ್ ಸಹಾಯ ಮಾಡ್ತೀನಿ ಅಥವಾ ಇದಕ್ಕೆ ಸರಿಪಡ್ಸಕ್ ಏನ್ ಮಾಡೋದು ಮಾಡೋಣ ಅಥವಾ ಇಂದಿಂದವ್ರ ಹಿಂಗ್ ಹೇಳ್ತಿದಾರೆ ನೀನ್ ಒಂದ್ ಮಾತು ಹೇಳ್ಬಿಟ್ರೆ ನೀನ್ ಇವತ್ ಎಲ್ಲೋ ಹೋಗ್ಬಿಡ್ತಿದ್ದಲ್ಲಮ್ಮ ನೀನ್ ಬರೀ ನೀನ್ ಒಂದು ಯೂಟ್ಯೂಬ್ ಚಾನೆಲ್ ಇಟ್ಕೊಂಡು ಒಂದು ಯೂಟ್ಯೂಬ್ ಚಾನಲ್ ಇಟ್ಕೊಂಡು ನೀನು ಇನ್ನು ಬೆಂಗಳೂರಲ್ಲಿ ಇದೆಯಾ ಇದೇ ನನ್ನ ಜೊತೆ ಇದ್ರೆ ಇಂಟರ್ ನ್ಯಾಷನಲ್ ಲೆವೆಲ್ ನಾನ್ ತಗೊಂಡ್ರ ಹೋಗ್ತಾ ಇದ್ದೆ ನಿನ್ನ ಇಂಟರ್ ನ್ಯಾಷನಲ್ ಲೆವೆಲ್ ನೀನ್ ಬೆಳೆಸೋದ್ ನನ್ ಕೈರಿಲ್ವಾ ಅಲ್ಲ ಈಗ ಈ ಘಟ್ಟ ಅದೇನ್ ನಡೆದಿದೆ ಈಗ ಏನ್ ಮಾಡ್ಬೇಕು ನೀವೇ ಡಿಸೈಡ್ ಮಾಡಿ ಹೇಳ್ಬಿಡಿ ಸ್ವಾಮಿ ಈಗ ಆಗಿದೆ ಈಗ ಎಲ್ಲೆಲ್ಲೋ ತುಂಬಾ ಜನ ಹಿಂದ್ಗಡೆ ಇದ್ದು ಬ್ಯಾಕಪ್ ಅಲ್ಲಿ ಇದ್ಕೊಂಡು ಏನೇನೋ ಕೊಟ್ಟು ಮಾಡ್ತಾ ಇದ್ರಿ ಬಟ್ ಅದೇನು ಅಂತಂದ್ರೆ ಅದು ಕಾನೂನು ಬದ್ಧವಾಗಿ ಏನ್ ಮಾಡ್ಬೇಕು ಮಾಡ್ದೆ but ಯಾಕೋ ನಮ್ಮ ಕುಂಬ್ಳಿ ಅಣ್ಣ ಮೇಲೆ ನಿಮ್ ಮಾತುಗಳಲ್ಲಿ ನನಗೂ ಯಾಕೋ ಬೇಜಾರ್ ಆಯ್ತ್ ಸ್ವಾಮಿ ಅವ್ರ್ ಹೇಳಿದ್ ಮೇಲೂನು but ಏನ್ ಮಾಡ್ಬೇಕು ನೀವೇ ಹೇಳ್ಬಿಡಿ ಸ್ವಾಮಿ ಮಗು ಆಮೇಲೆ ನಮ್ಮ ಮೂರ್ ಜನ ನಮ್ಮ ಮೂರ್ ಜನ ಇದು ನಮ್ಮ ಮೂರ್ ಜನ ಮಧ್ಯದಲ್ಲೇ ಇರ್ಬೇಕು ಸ್ವಾಮಿ ನೋಡು ಆನಂದ್ ಗುರುಜಿ ಮುಂದೆ ಕೂತು ಕಣ್ಣೀರ್ ಹಾಕೋರ್ ಸುಮಾರ್ ಜನ ಇದ್ದಾರೆ ಸಂಸಾರ ಹೊಡೆದೋಗೋ ಸಂಸಾರನ ಒಂದ್ ಮಾಡೋರು ಆನಂದ ಗುರುಜಿ ಇದನ್ನ ಚೆನ್ನಾಗ್ ತಿಳ್ಕೊಪ್ಪ ಇವತ್ತು ಒಂದು ಡೈವರ್ಸ್ ಹೋಗಿ ಬಿಡಲ್ಲ ನಾನು ನಾನ್ ಲೈವ್ ಅಲ್ಲೇ ಕೂತ್ಕೊಂಡು ಅವ್ರು ಸಮಾಧಾನ ಮಾಡಿ ನಿನ್ ಅಲ್ಲೇ ಬದುಕ್ಬೇಕು ಅಂತ ಬದುಕ್ಸೋನ್ ನಾನು ಹಾಗಾಗಿ ನನ್ನತ್ರ ಹತ್ರ ಮಾತಾಡಿದ್ರೆ ಅದು ನನ್ನ ಹೃದಯದಲ್ಲಿ ಇರುತ್ತೆ ಹೃದಯ ದಾಟ ಹಚ್ಚೆ ಹೋಗಲ್ಲ ಆದ್ರೆ ಈಗ ಮುಂದೆ ಹಿಂಗ ಆಗಿರೋದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ನೀನು ಯೋಚನೆ ಮಾಡಿ ಹೇಳ್ಬಿಡು ಅಷ್ಟೇ ಇಲ್ಲ ಸಮಯ ನಿಮ್ ಮುಂದೆ ಹಾಕ್ಬಿಟ್ಟಿದ್ರಿ ನೀವು ಏನ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀರಾ ಅದ್ ಮಾಡ್ಬಿಡಿ ಇನ್ನ ಇನ್ ಇದ್ರ ಕಡೆಗೆ ನಾವು ಮತ್ತೊಬ್ಬರದ್ದು ವಿಚಾರಗಳನ್ನ ಹೋಗೋದಕ್ಕಿಂತ ಇದನ್ನ ಬೆಳೆಸಿದ್ರು ನಮಗೂ ಏನಿಲ್ಲ ಅದನ್ನ ಹೋಗಿ ಒಬ್ಬ ಸ್ವಾಮೀಜಿನ ನಾವು ಬೇರೆ ಬೇರೆ ಜನಗಳ ಮಧ್ಯೆ ಅಗೌರವ ತರೋ ಪರಿಸ್ಥಿತಿನೂ ಆಗೋದ್ ಬೇಡ ಸಮಯ ನಾನು ಅದನ್ನೇ ನಿಂಗೆ ಹೇಳಿದಪ್ಪ ಇವತ್ತು ಬೇರೆ ಸಮುದಾಯಗಳಲ್ಲಿ ಬೇರೆಯವರು ಏನೇನೋ ಮಾಡಿದ್ದಾರೆ ಆದ್ರೆ ಒಬ್ಬ ಬ್ರಾಹ್ಮಣ ನಾನೇನಾದ್ರು ಗೌರ್ಮೆಂಟ್ ಲೆಂಡ್ ಬಂದು ಕೂತ್ಕೊಂಡಿದ್ರಿ ಎಲ್ಲಿದ್ದೀರಪ್ಪ ನಾನು ಇದೇ ಬೇರೆ ಸ್ವಾಮೀಜಿಗಳು ಎಷ್ಟು ಜನ ಸರ್ಕಾರಿ ಭೂಮಿಗಳಲ್ಲಿ ಯಾಕೆ ನೀನು ನಿನ್ಗೆ ನಿನ್ ಕಣ್ಣು ಮುಚ್ಚು ನಿನ್ಗೆ ಕಣ್ಣು ಬಟ್ಟೆ ಕಟ್ಕೊಂಡಿಲ್ಲಪ್ಪ ಇದೇ ನಮ್ಮ ಆಗ್ಲಿ ನಮ್ಮ ಯಲಂಕದಿಂದ ಈ ಬೆಲ್ಟ್ ನಿನ್ನ ಈ ಬೆಲ್ಟ್ ತಾನೇ ನೋಡ್ತಾ ಇದೆಯಾ ಬೆಂಗಳೂರು ಉತ್ತರ ಈ ಬೆಲ್ಟ್ ಅಲ್ಲಿ ಎಷ್ಟು ಸರ್ಕಾರಿ ಭೂಮಿಗಳು ಯಾರ ಹೆಸರಿದ್ಯಾಪಾ ಇದ್ಯಾವ್ದು ನಿನ್ಗೆ ಇಲ್ವಾ ಆದ್ರೆ ಆನಂದ್ ಗುರುಜಿ ಮಾತ್ರ ಆನಂದ್ ಗುರುಜಿ ನೀನು ಅವ್ರ ಇವ್ರು ಮಾತು ಕೇಳಿ ತಪ್ಪ ಮಾಡ್ಕೊಂಡು ಅಥವಾ ನೀನೆ ಏನೋ ಆಗುತ್ತೆ ಬಿಡು ನೋಡಿ ಏನೇನೋ ಬಂತ ನೋಡೋಣ ಬಿಡು ಅಂದ್ರೆ ಆನಂದ್ ಗುರುಜಿ ಹಣೆಯಲ್ಲಿರೋ ವಿಭೂತಿ ಗಡ್ಡ ಬಡ್ಸ ಬ್ಲೇಡ್ ಕಾಸಿದ್ದಿರೋ ನನ್ನಿಂದ ಆದ್ರೆ ಧರ್ಮದ ಕೆಲಸ ಹದ್ಜನ ಮಾಡಿದ್ರೆ ನಿಮ್ಮ ಹತ್ರ ನಾನೇ ಯಾವತ್ತ ಕೇಳ್ಬಿಡ್ತಿದ್ನಲ್ಲಾ ಹತ್ ಜನವರ್ ಮತ್ತೆ ನಾನು ಹೇಳೋದ್ ಒಂದು ನೀನ್ ಎಲ್ಲೋ ಇದ್ದು ಮಾಡಿದ್ರೆ ನೀನ್ ಎಲ್ಲೋ ಇದ್ದು ಮಾಡಿದ್ರೆ ಒಂತರಾ ನೀನ್ ಕುದ್ದಾಗ ಆಶ್ರಮಕ್ ಬಂದಿದ್ಯಾಲಾ ನೀನ್ ಬಂದಿದ್ಯಾ ವಿಡಿಯೋ ಮಾಡಿದ್ಯಾ ದೇವ್ರ ನಮಸ್ಕಾರ ಮಾಡಿದ್ಯಾ ಸೈಲೆಂಟ್ ಆಗಿ ಆಚೆ ಹೋಗಿದ್ಯಾ ನೀನ್ ಬಂದಿರೋ ಒಂದ್ ಕಾರ್ ಹತ್ಕೊಂಡ್ ಹೋಗಿದ್ಯಾ ಎಲ್ಲವೂ ನನ್ ಹತ್ರ ಇದ್ರೆ ಕಾಂಡು ನಾನೂ ಇಟ್ಕೊಂಡಿದೇನೆ ಆನಂದ ಗುರುಜಿ ಹೀಗಿದ್ರೆನೆ ಇಡೀ ರಾಜ್ಯದಲ್ಲಿ ಮೆಚ್ಚುವಂತ ಕೆಲ್ಸನಪ್ಪಾ ಇದು ಅಂದ್ರೆ ನನಗೆ ಇದ್ರ ಇರಲ್ಲಾ ನನಗ್ ಬುದ್ಧಿ ಕಲ್ಸದೇ ನೀವು ಹೇಗ್ ಬದುಕ್ರಿ ಅಂತ ಹೇಳ್ಕೊಡ್ತಾ ಇದ್ದೀರಿ ನಂಗೆಲ್ಲಾನು ಧರ್ಮ ಬೋಧನೆ ಮಾಡ್ಕೊಂಡು ಹೆಂಗೋ ನೆಮ್ಮದಿಯಾಗಿರೋ ಬಿಟ್ಟು ನನಗೆ ಯಾಕಪ್ಪ ಇನ್ನು ಕಾರ್ಯಕ್ರಮ ಮಾಡಿ ಒಳ್ಳೆ ಕಾರ್ಯಕ್ರಮ ಮಾಡಿ ಜೊತೆ ಜೊತೆ ನಿಂತ್ಕೋಬೇಕು ನೀವು ಜೊತೆ ಬನ್ನಿ ಅಂದಿದ್ರೆ ನಿನ್ ಎಲ್ಲೋಗ್ಬಿಡೋದು ಬರೀ ನನ್ನನ್ನ ಕರ್ಸೋದಿಕ್ಕೆ ಎಷ್ಟೋ ಜನ ಕಾತುರತೆ ಕಾಯ್ತಾರೆ ನನ್ನ ಜೊತೆ ನಿಂತು ಫೋಟೋ ತೆಗೆಸ್ಕೊಳಕ್ ಯೋಚನೆ ಮಾಡ್ತಾರೆ ಅಂತದ್ದು ನೀನ್ ಪ್ರೀತಿಯಿಂದ ನನ್ನ ಸಂಪಾದನೆ ಮಾಡ್ಕೊಂಡು ನನ್ನ ಜೊತೆಯಲ್ಲಿ ಇದ್ರೆ ಎಷ್ಟು ತೂಕ ಎಷ್ಟ್ ದಿವಸ ಊಟ ಮಾಡ ಆನಂದ ಗುರುಜಿ ಈಗ ಫೋನ್ ಮಾಡಿದ್ರೆ ಸಾಕು ಒಂದು ಕಾಯೋ ಜನ ಅವ್ರೆ ಸೀರಿಯಸ್ ಆಗಿ ಹೇಳ್ತೀನಿ ನಾನು ಬೇಜಾರ್ ಮಾಡ್ಕೊಂಡ ಎಷ್ಟೋ ಜನ ಹಿಂಗೂರ್ ಆನಂದ್ ಗುರುಜಿ ಅಂದ್ರೆ ಅಷ್ಟು ವಿಶ್ವಾಸ ಇಟ್ಕೊಂಡವ್ರೆ ನಾನ್ ಹೇಳ್ದೆ ಗೊತ್ತಾ ಆ ಎಪ್ಪ ಏನ ಮಾಡಿದ್ರೆ ಮಾಡ್ಲಿ ಯಾರೋ ಮಾಡಿದ್ರು ಅವ್ರಿಗೆ ಎಷ್ಟು ನೋವು ತಿಂದವ್ರು ಅಂತ ಅವ್ರು ನನ್ಗೆ ಹೇಳಿದ್ರು ನೆಮ್ದಿರಲ್ಲ ಮೂರ್ತಿ ಇವಾಗ ನಿನ್ಗೂನು ಈ ಕ್ಷಣ ನಿನ್ಗ ಅರ್ಥ ಆಯ್ತವ್ರು ಮಾತಾಡೋರು ಏನು ಅಂತ ಈ ಸಿನ ಮಾತಾಡಿಲ್ಲ ನೀನು ಈಗ ಮಾತಾಡದೆ ಅವ್ರೆಷ್ಟು ನೋವು ತಿಂದವ್ರು ಅಂತ ತಿಂಗ್ ಅರ್ಥ ಆಯ್ತಾ ನಾನು ಮೊನ್ನೆನೆ ಮಾಡ್ಬೇಕಾಯ್ತು ಯಾ ಮಾರ್ಬಿಟ್ಟೆ ಯಾವ್ದೋ ಫೋನ್ ಬಂತು ಇಲ್ಲ ಅವತ್ತೇ ಮಾಡ್ಬಿಡ್ತಾ ಮಾತಾ ಏನಾಯ್ತು ಆನಂದ್ ಗುರುಜಿತು ಅಂತ ಆನಂದ್ ಗುರಿಗೂ ಗುರುಜಿಗೂ ಫೋನ್ ಮಾಡ್ ಮಾಡ್ತಾ ಇದ್ದಾರೆ ನಿಮಗೂ ನಮ್ಮ ಅಮ್ಮ ಇವತ್ತು ಲೆಕ್ಕಾಕೋ ನಮ್ಮ ಮನೆ ಹತ್ರ ನೀನ್ ನಂಬಲ್ಲ ಗಾಯತ್ರಿ ಮಠ ಅಂತ ಮಂದಿರ ಐತೆ ಅವರೆಲ್ಲ ನಮ್ಮ ನಮ್ಮಮ್ಮನ್ ಬಂದ್ ಬೆಳಗ್ಗೆ ಬಂದ್ ಕರ್ಕೊಂಡು ಹೋಗೋ ನಮ್ಮ ಅಮ್ಮ ಬಂದ್ರು ಸಾಯಂಕಾಲ ಎಲ್ಲೋಗಿದ್ ಅಂದ ಆನಂದ್ ಗುರುಜಿ ಅಂದ ಅಮ್ಮ ಅಲ್ಲಿ ಹೋಗ್ಲಿಲ್ಲ ನಾನು ಹೇಳ್ತಾ ಇದ್ದೆ ಗುರುಗಳ್ಗ ಅಂತ ಅವಾಗ ಗುರುಗಳಿಗ್ ಮಾಡ್ದೆ ಹಂಗೆ ಬ್ಲಾಸ್ಟ್ ಆಗೋಗಿ ಏನ್ ಇವೆಲ್ಲ ಅಂದಾಗ ಹಿಂಗಾಗಿದೆ ಕುಂಬಿ ಅಂದಾಗ ನಿನ್ ಕಾನ್ಫಿಡೆನ್ಸ್ ತಗೊಂಡಿದ್ದ ಅರ್ಥ ಆಯ್ತಾ ಅಯ್ಯಪ್ಪ ಹಂಗೆಲ್ಲ ಮಾಡಿ ಇನ್ನೂ ಏನಕ್ಕೆ ಹಿಂಗಿರ್ಬೇಕು ಎಲ್ಲ ಬೇರೆ ಅಲ್ಲ ಇದುವರೆಗೂ ಸುತ್ತಮುತ್ತ ಒಂದ್ ಸೈಡ್ ಇಲ್ಲ ಕುಂಬಿ ಅವ್ರೆ ನನ್ಗೆ ನಾನು ಊರು ನಾನು ಎಂ ರೋಡ್ ಲೈವ್ ಎಂಜಿ ರೋಡ್ ಲೈವ್ ಹೋದ್ರೆ ಕಾಫಿ ಕುಡಿಬೇಕಂದ್ರೆ ತಿರುಗಿ ನನ್ನ ಆಶ್ರಮಕ್ಕೆ ಬರ್ತೀನಿ ನನಗೆ ಸಿಟಿಯಲ್ಲಿ ಅಂತ ನಂದು ಇರೋ ಜಾಗ ಎಲ್ಲ ಮಾರ್ಕೊಂಡು ಇಲ್ಲಿ ಬಂದೆ ಮದ್ಯಾಗ ಏನೋ ಆಶ್ರಮದಲ್ಲಿ ಕೂತ್ಕೊಂಡಿದ್ದೀನಿ ಅಂತದು ಈ ಜಾಗಕ್ಕೂ ಹಿಂಗೆಲ್ಲ ಬಿದ್ರೆ ನಾನು ಏನ್ ಮಾಡ್ಸಾ ಇದಪ್ಪ ಆಯ್ತು ಬಿಡ್ರಿ ಇನ್ನೇನು ಬೇಡ ಇನ್ನೇನು ತಲೆ ಕೆಟ್ಸ್ಕೊಂಡ್ಬಿಡ್ರಿ ಮೂರ್ತಿ ಬರೋವಾರದಲ್ಲಿ ಒಂದ್ ಒಂದೆರಡು ಎಪಿಸೋಡ್ ಬಿಟ್ಟು ಗುರುಗಳ ಬಗ್ಗೆ ಹಿಂಗೆ ಯಾರೋ ಹೇಳ್ಕೊಟ್ಟು ಮಾಡಿ ಒಂದು ಎಪಿಸೋಡ್ ಬಿಡು ಒಳ್ಳೆ ತರ ಅವಾಗ ನಿನಗೂ ನಿನ್ ಚಾನಲ್ ಒಳ್ಳೇದಾಗುತ್ತೆ ಅರ್ಥ ಮಾಡ್ಕೊಂಡು ನೀನ್ ಮಾಡೋದ್ ಅಂತ ಜ್ಞಾನ ಆಯ್ತಾ ಕರೆಕ್ಟ್ ಹೇಳದ್ ನಾನು ಸರಿ ಸರಿ ಮಾಡೋ ಇವಾಗ ಏನ್ ಮಾಡೋ ಕೇಳ್ರಿ ಗುರುಗಳೇ ಅವ್ನ್ ಮಾಡ್ತಾನೆ ತಲೆ ಕೆಸ್ಕೊಂಬಡ್ರಿ ನೀವು ಏನು ಬೇಡಪ್ಪ ಅವ್ರು ಪಾಡ್ಗ ಅವ್ರ ಇಲ್ಲಿ ನೆಮ್ಮದಿಯಾಗಿ ನನ್ ಪಾಡ ನಾನು ಹೇಳಿ ಇವಾಗ ನನಗ್ ಆಗಿರೋ ನೋವು ನಾನು ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಅದನ್ನ ಎಫ್ ಐ ನಾನು ಆಯ್ತಾ ಅದನ್ನ ಮುಂಚಿತವಾಗಿ ನೋಡ್ಕೊಂಡು ಅವ್ರಿಗೂ ಏನು ಸಮಸ್ಯೆ ಆಗಿದ್ದಂಗೆ ನಾನು ಹೆಂಗ್ ಬೇಕೋ ಹಂಗ್ ಬಿಡ್ತೀನಿ ಬಿಡಪ್ಪ ಮಾತಾಡಿ ಅಷ್ಟೇ ನಾನ್ ಅವ್ನ ನಿಮ್ಮ ನಿಮ್ಮ ಆಶ್ರಮಕ್ಕೆ ಒಂದ್ಸರಿ ಕರ್ಕೊಂಬ ತಿಂಬಿಡ್ರಿ ಅವ್ನ್ ತಪ್ಪಾಗಿದೆ ನಮ್ ಫ್ರೆಂಡ್ ಅವಂದೇನು ಇಲ್ಲ ನಾ ಮೂರ್ತೆ ಇವಾಗ ಅವ್ರು ಮಾತಾಡೋದ್ರಲ್ಲಿ ಹಿಂಗ ಅರ್ಥ ಆಗಿರ್ತದೆ ಅವ್ರ ಏನ್ ನೋವು ಬಾಧೆ ಅಂತೀನಿ ಕರೆಕ್ಟ್ನಾ ಇದೇ ಮಾತು ನಿನ್ನೆ ಆದ್ರೂ ಆಗಿದ್ರೆ ಎಷ್ಟು ಚೆನ್ನಾಗಿತ್ತು ನಾನು ಇವತ್ತು ಹೋಗಿ ಎಫ್ಐಆರ್ ಮಾಡ್ತೀನಿ ಅವಶ್ಯಕತೆ ಇರಲಿಲ್ಲ ಹಿಂಗೇ ನಾನು ಟೈಮ್ ಬರಬೇಕು ಅಂತ ನೋಡ್ರಿ ಟೈಮ್ ಬರಬೇಕು ಇವತ್ತು ನಿಮ್ಮ ತಾಯಿಗೆ ಬಂದಿದ್ದಕ್ಕೆ ನೀವು ಫೋನ್ ಮಾಡಿದ್ರಿ ಇಲ್ಲ ಅಂದ್ರೆ ನಾನು ಫೋನ್ ಮಾಡ್ತಿರಲ್ಲ ನೀವು ಫೋನ್ ಮಾಡ್ತಿರಲ್ಲ ಮಾಡ್ತಿರಲ್ಲ ಇನ್ನೊಂದು ಇಂತ ಟೆನ್ಶನ್ ಇದೆ ಆದ್ರೆ ಕುಮ್ಮಿಯವರೇ ಬೇರೆ ಟೈಮ್ ನಲ್ಲಿ ನಿಮಗೆ ಈ ಸತ್ತಿ ನಾನು ಫೋನ್ ಮಾಡ್ತೀನಿ ಆದ್ರೆ ಇದು ಮೂರ್ ನಾಲ್ಕು ದಿವಸದಿಂದ ನನ್ಗೆ ಒಂತರ ಮನಸ್ಸಿಗೆ ಬಹಳ ನೋವಿದೆ ನಾನು ಏನ್ ಮಾಡ್ಲಿ ಇವಾಗ ಜಮೀನ್ ತೊಂಡಕ ಬೈರಿ ಬೆಟ್ಟೋದು ಹ್ಮ್ ಅವಾಗ ಬೈರಿ ಗೆಳೋರೆ ಗುರುಗಳೇ ಕುಮ್ಮಿ ಅಲ್ಲ ನಮಗೆ ಸಕತ್ತ ಇದು ಅಂತ ಅವಾಗ ಬೈರಿ ಹೇಳ್ದ ಅಯ್ಯೋ ನಾನಂದ್ ಗುರುಜಿ ಫೋನ್ ಮಾಡಿದ್ರು ಹ್ಮ್ ಬೈರಿ ಅಂತ ಆಯ್ತು ಬಿಡು ಅಂತ ಅವಾಗ ನೋಡಿ ಗ್ಯಾಪ್ಸ್ ಮಾಡಿ ಗುರುಗಳು ನಾನ್ ದಡ್ಡ ಯಾವಾಗೋ ಏನು ಇದ್ರೆ ಗುರುಗಳು ಮಾಡ್ತಾರೆ ಅವಾಗವಾಗ ಈ ನಡುವೆ ಈ ಮಧ್ಯದಲ್ಲಿ ನೀವು ಮರ್ತಿದಿರಿ ನನ್ನ ಮರ್ತೋ ಬಿಟ್ಟಿದ್ರೆ ಇದನ್ನ ಬಗೆ ಹರಿಸಿ ಅವತ್ತೆ ಹರಿಸಿ ಗುರುಗಳೇ ನಾನು ನೀವು ಆ ಮೊದಲೇದೇನ ನೋಡಿದ್ರ ನೋಡಿದಿ ಸಾ ಗುರುಗಳೇ ಅಂದಿದ್ರೆ ಇಷ್ಟದಿ ಇದು ಹಿಂಗ ಆಗ್ತಾನೆ ಇರಲಿಲ್ಲ ಆಗ್ತಾನೆ ಇರಲಿಲ್ಲ ಯಾ ಮಾರ್ ಗುರುಗಳೇ ಅದು ಟೈಮ್ ಬರಬೇಕು ಅದು ಏನು ಮಾಡಲ್ಲ ಈಗ ಹಂಗ ಮಾಡಪ್ಪ ಏನಿಲ್ಲ ಇನ್ನೇನ ಇಲ್ಲದಂಗ ಮಾಡ್ಬಿಟ್ಟು ಸೈಲೆಂಟ್ ಆಗಿ ನಿಮ್ಮ ಪಾಡಿಗೆ ಇದ್ಬಿಟ್ಟು ಏನೋ ಯಾವನ ಆಶ್ರಮಕ್ಕೆ ಹೋಗಿ ನೀನು ಬಾ ನಾನೇ ಕರ್ಕೊಂಡು ಹೋಗ್ತೀನಿ ಆಯ್ತು ಮಾತ್ರ ಒಂದ್ ದೇವ್ರ್ ನಮಸ್ಕಾರ ಹಾಕಿ ಯಾವ ತಪ್ಪಾಯ್ತು ಅಂತ ಕೇಳು ಸ್ವಾಮಿಗಳ ಅವ್ರಿಗೆ ತೊಂದ್ರೆ ಕೊಡೋದ್ ಬಡ ಬೇಜ್ ಬೇರೆ ಸಂಪಾದನೆ ಮಾಡ್ಕೋ ನಾನು ಓಪನ್ ಆಗಿ ಈಗ ಎಫ್ಐಆರ್ ಆದ್ಮೇಲೆ ಈಗ ಮುಂದಕ್ಕೆ ಈಗ ಇನ್ನೇನ್ ಮಾಡೋಕ್ಕಾಗುತ್ತೆ ಆಯ್ತು ಬಿಡು ರಾಜೀವ್ ಗಾಂಧಿ ಈಗ ಮಾತಾಡಬಹುದಾಗಿತ್ತು ಈ ಎಫ್ಐರ್ ಆದ್ಮೇಲೆ ಮಾತಾಡ್ತೀನಿ ಆಗಲ್ಲ ಸರಿ ಇವಾಗ ಅವ್ರ ಪೊಲೀಸರು ಹೆಂಗ್ ಎಫ್ಐಆರ್ ಮಾಡಿದಾರ ಏನು ಅಂತ ನಾವು ನೋಡ್ಕೊಂಡು ಮಾಡಿದ್ರೆ ಕಾರಣಕ್ಕೆ ಮಾತಾಡೋಣ ಯಾಕೆ ಸುಮ್ನೆ ಅವ್ರಿಗುನು ತೊಂದ್ರೆ ಕೊಡೋದು ಮತ್ತೆ ಹೇಳಿದ್ರಲ್ಲ ನಮ್ ಸ್ವಾಮಿಗಳು ಅಂತ ಹೌದ್ ಅದಕ್ಕೆ ಒಂದ್ ಅರ್ಧ ಗಂಟೆ ನಾನು ಯೋಚನೆ ಅವ್ರ ಜೊತೆ ಆಯ್ತು ಮಾತಾಡೋಣ ಯಾವ್ದೋ ಎಲ್ಲಾರು ನೂರಾರು ಜನ ಇದೇ ತರ ಸಾವಿರಾರು ಜನ ಮಾಡಿರೋರು ಇರ್ತಾರೆ ಅವ್ರನ್ನೆಲ್ಲಾ ಬಿಟ್ಟು ನಮ್ ಭಾಗದಲ್ಲಿ ಇದ್ದವ್ರಿಗೆ ಯಾಕೆ ನಾನು ಇದ್ ಮಾಡುದು ಆಯ್ತು ಸರ್ತಿ ಪ್ರೀತಿಯಿಂದ ಮಾತಾಡ್ಸೋಣ ಅಂತ ಅನ್ಕೊಂಡೆ ಬಟ್ ಈಗ ಗೌರ್ಮೆಂಟ್ ಈಗ ಎಫ್ಐಆರ್ ಆಗಿದ್ದಾದ್ಮೇಲೆ ಇನ್ನು ಅದ್ರ ಮುಂದೆ ಕಾನೂನು ಹೋಗಿ ಇನ್ ಮುಂದೆ ಏನ್ ನಡಿಬೇಕು ಅದ್ ನಡ್ದ್ ಬಿಡ್ಲಿರಿ ಅದ್ ಮಾಡ್ಸ ಗುರುಗಳು ಮಾಡ್ತಾರೆ ಅದ್ ಬಿಟ್ಬಿಟ್ಟು ಹಾಗೆ ಮಾಡೋಣ ಸರಿ ಆರಾಮ ಗಿರಿ ಗುರುಲಾ ಮೂರ್ತಿ ಹೇಳೋಣ ನಿಮ್ ಹತ್ರ ಮಾತಾಡಿ ಕ್ಲಾರಿಟಿ ಬಂತು ನಿಮ್ಗೆ ನೀವು ಮನಸಲ್ಲಿ ಇರೋದ್ ಬಿಚ್ಚಿ ಮಾತಾಡಿದ್ರ ಕರೆಕ್ಟಾಗಿ ಹೌದು ನಾನು ಕರೆಕ್ಟ್ ಆಗಿದ್ ನನ್ ಅಲ್ಲಿ ನಾನ್ ಮಾತಾಡೋ ಅದ್ರಲ್ಲಿ ಆತನ್ ಈಗ್ಲೂ ಹೇಳ್ತೇನಲ್ಲ ಇದು ಯಾರೊಬ್ರು ಮಾತ ಕಟ್ಕೊಂಡು ದುಡುಕಿ ಒಂದ್ ಸತಿ ಎರಡ್ ಸತಿ ಮೂರ್ ಆದ್ರೆ ಆಗೋದಲ್ಲ ಇದು ಮತ್ತೆ ಇಷ್ಟು ಮಾಡಿದ್ರು ಒಂದ್ ನಾನು ನಾನ್ ಮಾತಾಡಿ ಬಿಟ್ಟಿದ್ರೆ ಎಷ್ಟೋ ಕ್ಲಾರಿಟಿ ಬಂದ್ಬಿಡ್ತಿತ್ತ ಅವ್ರಿಗೆ ಎಫ್ ಐ ಆರ್ ಎಫ್ ಐ ಆರ್ ಎಫ್ ಐ ಸಿವಿಲ್ ಮ್ಯಾಟ್ರಗ್ ಹೆಂಗ್ ಮಾಡಿದ್ರು ಸ್ವಾಮಿ ಸಿವಿಲ್ ಮ್ಯಾಟರ್ ಒಂದೇ ಅಂತಲ್ಲಪ್ಪಾ ಹಾ ಇಲ್ಲಿ ನನ್ನನ್ನ ನನ್ನ ಚಾರಿತ್ರ್ಯವದೇ ಮಾಡಿದ್ದೆ ಅಲಾ ಹಾ ಈಗ ನನ್ ಭಕ್ತ ನನ್ನ ದೇವರು ಅನ್ನೋ ಭಕ್ತರು ಇರಬೇಕಾದ್ರೆ ಅವ್ರ ಮಧ್ಯದಲ್ಲಿ ಈ ತರ ಎಲ್ಲಾ ಬಾಳ ಬಾಯಿ ಹೋದಂಗೆ ಅವ ಹೆಣ್ಮಗ್ಳು ನೀವು ಮಾತಾಡದ್ರಲ್ಲಪ್ಪಾ ಅದು ನಿನಗ್ ಇವಾಗ ನಿನ್ನನೆ ಆತರ ಮಾತುಗಳಲ್ಲಾರ್ದಂಗ ನಿನ್ ಮನಸಗ್ ನೋವು ತೋ ಇಲ್ವೋ ಇಲ್ಲ ಅದು ಪತ್ರಿಕೆ ವೃತ್ತಿ ಅದು ಅದು ಮಾತಾಡ್ಲೇಬಾರದಂತಹ ಪತ್ರಿಕೆಗಳಿರ್ಲಿಲ್ಲಾ ಅಲ್ಲಾ ಪತ್ರಿಕೆ ವೃತ್ತಿ ಮಾಡಿದ್ರ ಅದೊಂದ್ ಸಲ ನಾನ್ ಚೆಕ್ ಮಾಡ್ತೀನಿ ಸೊ ಮಾಡಪ್ಪಾ ಯಾಕಂದ್ರೆ ಪತ್ರಿಕೆ ವೃತ್ತಿ ಇರ್ಬೋದಮ್ಮ ಒಂದು ಧರ್ಮದ ಗುರುಗಳನ್ನು ಕನಿಷ್ಠ ಪಕ್ಷ ನಾಳೆ ದಿವಸ ನಿನಗೂ ಒಂದು ಬೇಕೋ ಬೇಡುವ ನಿಮ್ಮ ಇಲ್ದಿರೋ ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮ ತಂದೆ ತಾಯಿ ನನ್ನ ಬಗ್ಗೆ ಕೇಳಪ್ಪ ಹೇಳ್ತಾರೆ ಅಥವಾ ನಿಮ್ಮ ತಂದೆ ತಾಯಿ ಕಾರ್ಯಕ್ರಮ ನೋಡೇ ಇಲ್ಲ ಅನ್ಸುತ್ತೇನೋ ಪಕ್ಕದಲ್ಲಿ ಯಾರನ್ನ ಸುಮ್ಮನೆ ಕೇಳಿ ನೋಡು ಅವ್ರು ಹೇಳ್ತಾರೆ ನಿನಗೆ ನಿನಗೆ ಅವಾಗೂ ನಿನಗೆ ನನ್ನ ಬಗ್ಗೆ ಕ್ಲಾರಿಟಿ ಕರೆಕ್ಟಾಗಿ ಗೊತ್ತಾಗುತ್ತೆ ಕೇಳಿ ನೋಡಪ್ಪ ಯಾವತ್ತು ನೀನು ಬ್ಲೈಂಡ್ ಆಗಿ ನಂಬೇಡ ನನ್ನ ಮಾತನೇ ನಂಬೇಡ ನೀನು ಹೊರಗಡೆ ಆನಂದ ಗುರುಜಿ ಬಗ್ಗೆ ಇರೋ ಟಾಕ್ಸ್ ತಿಳ್ಕೊಂಡು ನಿನ್ನ ಹತ್ರ ಮಾತಾಡಪ್ಪ ಸರಿ ಆಯ್ತು ಒಳ್ಳೇದಾಗ ಸರಿ ಗುರುಗಳು ಓಕೆ ಗುರು ಓಕೆ ಸರಿ ಮುಂದೆ ಓಕೆ ಅಚ್ಚ